ಬರ್ಬೇಕಂದ್ರೆ ಇಂಥ ಟ್ರೈ ಜಿಯೋ ಹಜಾರ ಸಾವಿರ ಓಡುವ. ಶಾಪಿಂಗ್ ಮುಗಿಸ್ಕೇಸಿ ನೋಡ್ರಿ, ನಾವು ವಡಾಪಾವ್ ತಿನ್ಲಿಕ್ಕೆ ಬಂದೀವಿ. ವಡಾಪಾವ್.
ಅಯ್ಯೋ ದೇವರೇ, ಅವಳ ಕಂಡರೆ ಮನಸೊಳಗೇನೋ.
तो चलिए शुरू करते हैं।
ಹೇ ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ನಾವು ನೋಡ್ರಿ ಇವತ್ತು ಗೋವಾದಲ್ಲಿ ಇದು ನಮ್ಮ ಮೊದಲನೇ ಬ್ಲಾಗ್. ನಾವು ಇಲ್ಲಿ ಹೊಂಟಿ ಹೋದ್ರೆ ಶಾಪಿಂಗ್ ಮಾಲಿಗೆ ಹೊಂಟಿವಿ. ಬರ್ರಿ, ಇಲ್ಲಿ ಶಾಪಿಂಗ್ ಮಾಲಲ್ಲಿ ಮಜಾ ಮಸ್ತಿ ಎಲ್ಲ ತೋರಿಸ್ತೀನಿ ಇವಾಗ. ನೋಡ್ ದೋಸ್ತ, ಇಂಥ ಮಾಲಿಗೆ ಬಂದೀವಿ. ಈ ಪ್ಯಾಂಟಿಗೆ ಎಷ್ಟಂದ್ರೆ 500 ರೂಪಾಯಿ ನೋಡು. ಪ್ಯಾಂಟ್ ಇದ್ರೆ ಗೋಣಿ ಚೀಲ ಆದಂಗ ಅದು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು?
ಬರೇ ಲೇಡಿ ಡ್ರೆಸ್ ಅದಾವ ಈ ಕಡೆ. ನಾವು ಮ್ಯಾಲ ಹೋಗಿ ಹವಾಯಿ ಚಪ್ಪಲಿ ಹಾಕೊಂಡ್ ಕೇಸಿ ಮಾಲಿಗೆ ಬಂದೀವಿ.
ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ ಏ ನನ್ ಕೈಲ್.
ಇದರ ಬ್ರ್ಯಾಂಡ್ ಹವಾಯಿ ಚಪ್ಪಲಿ ನೋಡ್ರಿ ಇಲ್ಲಿ, ಗೋಣಿ ಚೀಲ, ಗೋಣಿ ಚೀಲ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು, ಸಸ್ತದಲ್ಲಿ ಮಸ್ತ್ ಅದಾವ, ಒಳ್ಳೆ ಒಳ್ಳೆ ಆಫರ್ ಅದಾವ, ಮಸ್ತ್ ಮಸ್ತ್ ಸಾಮಾನು ಅದಾವ.
ನಮ್ಮೂರಲ್ಲಿ ಅಂದ್ ಹಿಂಗೆ ಇರುತ್ತೆ.
ಹೆಂಗ್
ಅಯ್ಯೋ, ಪಾಸ್ಪೋರ್ಟ್ ಸೈಜ್ ಎಲ್ಲ ಎಷ್ಟು ಮುದ್ದಾ ಕಾಣಿಸ್ತೀವ್ನಿ.
ಕಾಣಕತ್ತೀನಿ ಬೆಂಕಿ ಎಲ್ಲ. ಬರ್ರಿ, ಗೋಣಿ ಚೀಲ ನೋಡ್ರಿ, ಗೋಣಿ ಚೀಲ.
ಯಾರೇ ಚಪಾರ್ ನನ್ ಮಕ್ಳು?
ಬಾಹುಬಲಿ ಕರೆ.
ಯಾವ ಇವು ಇವೆಲ್ಲ?
ನಾವು ನೋಡಿದ್ರೆ ಇಲ್ಲಿ ಸಾಮಾನ್ ತಗೊಳಕ್ ಅಂತ ಬಂದೀವಿ. ಏನ್ ತಗೋಬೇಕ ಏನ್ ಬಿಡ್ಬೇಕಂತ ಗೊತ್ತಾಗಕತ್ತಿಲ್ಲ. ಈ ನಮ್ ದೋಸ್ತ ನೋಡಿದ್ರೆ ಬರೇ ಹಾಕೊಳ್ಳೋದು ತಗೊಳ್ಳೋದು ಹಾಕೊಳ್ಳೋದು ತಗೊಳ್ಳೋದು ಮಾಡಕದಾನ. ಒಟ್ಟ ಒಂದು ತಗೊಳಲ್ಲಾಗನ ಬರೇ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಬಿಲ್ ಎಷ್ಟಾಗ್ಯದ?
6,156 rupees.
ಅಯ್ಯೋ ದೇವರೇ, ಅವಳ ಕಂಡರೆ ಮನಸೊಳಗೇನೋ.
ಶಾಪಿಂಗ್ ಮುಗಿಸ್ಕೇಸಿ ನೋಡ್ರಿ, ನಾವು ವಡಾಪಾವ್ ತಿನ್ಲಿಕ್ಕೆ ಬಂದೀವಿ. ವಡಾಪಾವ್ ಮಸ್ತ್ ಅದಾವ. ಹೆಂಗ್ ಪ್ಲೇಟ್ ಕೇಳಮ್ಮ, ಒಂದ್ ನಾಲ್ಕು ತಗೊಳಮ. ಕೈಸೆ ಭಯ್ಯ? 20 ರೂಪಾಯಿ, 20 ರೂಪಾಯಿ, 20 ರೂಪಾಯಿ. 20 ರೂಪಾಯಿ ಒಂದ ತಿನ್ನಂಬರ್ರಿ. ಹಾ ನೋಡ್ರಿ ನೀವು ಹೆಂಗದ ವಡಾಪಾವ್. ವಡಾಪಾವ್ ಕಬಾಬ್ ಬೆಂಕಿ ಬಿರುಗಾಳಿ ಅದ.
ಏನ್ ಮಾಡ?
ದೋಸ್ತ ನೋಡ್ ದೋಸ್ತ, ಇಂಥವ್ ಬ್ರ್ಯಾಂಡ್ ಅದಾವ.
ಬಾರ್ಗ್ ಹೋಗ್ಬಿಟ್ಟು.
ಈ ಕಡೆ ಬಂದ್ರೆ ನೀವು ಎಂತ ಪರ್ಚೇಸ್ ಮಾಡ್ಕೋಬಹುದು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಬೆಂಕಿ ಬಿರುಗಳು ಅದಾವ. ನಾನಂತೂ ಕುಡಿಯೋದು ಬಿಟ್ಟಿನಿ, 3 ತಿಂಗಳಾಯ್ತ. ಇಲ್ಲಾಂದ್ರೆ ಬಿಡ್ತಿದ್ದಿಲ್ಲ ಇದಕ್ಕೆ. ಇದಕ್ಕೆ ಟ್ರೈ ಮಾಡಿ, ಯಾಕಂದ್ರೆ ಸೂಟ್ ಆಗತ್ತೆ ನನಗಿದು. ನನ್ನ ಕುಡುಕರ ದೋಸ್ತಿಗಿದು ಎಲ್ಲ
ಸ್ಕಾಚ್.
ತರಹದ ವೆರೈಟಿ ಅದಾವ ಇಲ್ಲಿ, ಎಲ್ಲ ತರಹದ ವೆರೈಟಿ.
उनके बीच में तो और कुछ नहीं दिया, वो एक अंकल ओल्ड मॉन्क का क्वार्टर दिया ना।
ಇದು ಓಲ್ಡ್ ಮಂಕ್ ನೋಡಿ, ಇದು ಓಲ್ಡ್ ಮಂಕ್ ಜಿಯೋ ಹಜಾರ ಸಾಲ್ ಓಲ್ಡ್ ಮಂಕ್.
ಬಾಪ್ರೆ.
ಬರೀ 2-2 ಲೀಟರ್ 3-3 ಲೀಟರ್ ದಾರುಗಳು ಅದಾವ. ಹೆಂಗ್ ಬಂತ
यार का नेम चले बेबी, दुनिया में हो रहा शोर देख, तू करके छोरी गौर देख मेरी, के देखे तू आख्या में तू बस विक्रम की टौर देख ना गेर प्यार के गैया राजू चार मिस्त्री खोल के धरते बंदे रोजी सहम चले खाद का वहम चले।
ನೋಡ್ ದೋಸ್ತ, ಬರ್ದೇನಂದ್ರೆ ಇಂಥ ಟ್ರೈ ಮಾಡ, ಕುಡಿ, ಬಿಂದಾಸ್ ಮಾಡ್, ಮಜಾ ಮಾಡ್. ಜೀವನದಾಗ ಏನ್ ಚೆಂಟ ಇಲ್ಲ.